ಹರೇ ಶ್ರೀನಿವಾಸ. ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ಸೂರ್ಯ ಭಗವಾನ್ ಬಗ್ಗೆ ಎಂ ನಿರ್ಮಲಾ ಶಾಸ್ತ್ರಿಯವರು ರಚಿಸಿರುವ ಒಂದು ಹಾಡನ್ನು ಹಾಡುತ್ತಿದ್ದೇನೆ. ಶ್ರೀ ಸೂರ್ಯನಾರಾಯಣಗೆ ಶುಭವಂದನೆ, ಆ ಸುರವರ ಸುಗುಣಮಣಿಗೆ ಸಾಷ್ಟಾಂಗ ವಂದನೆ. ಶ್ರೀ ಸೂರ್ಯನಾರಾಯಣಗೆ ಶುಭವಂದನೆ, ಆ ಸುರವರ ಸುಗುಣಮಣಿಗೆ ಸಾಷ್ಟಾಂಗ ವಂದನೆ. ಸಕಲ ಚರಾಚರಕ್ಕೆ ಸುಪ್ರಭಾತ ಹೇಳುವ, ಸಕಲ ಚರಾಚರಕ್ಕೆ ಸುಪ್ರಭಾತ ಹೇಳುವ, ಸಕಲ ಜೀವರಾಶಿಗೆ ನವಜೀವನ ನೀಡುವ, ಸಕಲ ಜೀವರಾಶಿಗೆ ನವಜೀವನ ನೀಡುವ ಶ್ರೀ ಸೂರ್ಯನಾರಾಯಣಗೆ ಶುಭ ವಂದನೆ, ಆ ಸುರವರ ಸುಗುಣಮಣಿಗೆ ಸಾಷ್ಟಾಂಗ ವಂದನೆ. ಸಾಗರ ಸರೋವರದ ಜಲರಾಶಿ ಸಂಗ್ರಹಿಸುವ, ಸಾಗರ ಸರೋವರದ ಜಲರಾಶಿ ಸಂಗ್ರಹಿಸುವ, ಜಗಕ್ಕೆಲ್ಲ ತಂಪಾದ ಮಳೆಯನ್ನೇ ಸುರಿಸುವ, ಜಗಕ್ಕೆಲ್ಲ ತಂಪಾದ ಮಳೆಯನ್ನೇ ಸುರಿಸುವ ಸೂರ್ಯನಾರಾಯಣಗೆ ಶುಭ ವಂದನೆ, ಆ ಸುರವರ ಸುಗುಣಮಣಿಗೆ ಸಾಷ್ಟಾಂಗ ವಂದನೆ. ರಾತ್ರಿ ಸಮಯದಲ್ಲಿ ತಾಮರೆಯಾಗುವ, ರಾತ್ರಿ ಸಮಯದಲ್ಲಿ ತಾಮರೆಯಾಗುವ, ಧಾತ್ರಿ ಭೂಮಾತೆಗೆ ವಿಶ್ರಾಂತಿ ನೀಡುವ, ಧಾತ್ರಿ ಭೂಮಾತೆಗೆ ವಿಶ್ರಾಂತಿ ನೀಡುವ ಶ್ರೀ ಸೂರ್ಯನಾರಾಯಣಗೆ ಶುಭ ವಂದನೆ, ಆ ಸುರವರ ಸುಗುಣಮಣಿಗೆ ಸಾಷ್ಟಾಂಗ ವಂದನೆ. ಮಹಾವೈದ್ಯ ತಾನಾದಿ ಆರೋಗ್ಯ ನೀಡುವ, ಮಹಾವೈದ್ಯ ತಾನದಿ ಆರೋಗ್ಯ ನೀಡುವ, ಬ್ರಹ್ಮಾಂಡ ಮಂಡಲಕ್ಕೆ ಚಕ್ರವರ್ತಿಯಾಗುವ, ಬ್ರಹ್ಮಾಂಡ ಮಂಡಲಕ್ಕೆ ಚಕ್ರವರ್ತಿಯಾಗುವ ಶ್ರೀ ಸೂರ್ಯನಾರಾಯಣಗೆ ಶುಭ ವಂದನೆ, ಆ ಸುರವರ ಸುಗುಣಮಣಿಗೆ ಸಾಷ್ಟಾಂಗ ವಂದನೆ. ನಿರಂತರ ಹಸಿರು ಸೀರೆಗೆ ಆಹಾರ ಆಗುವ, ನಿರಂತರ ಹಸಿರು ಸಿರಿಗೆ ಆಹಾರವಾಗುವ, ನಿರ್ಮಲ ರೂಪನಾಗಿ ನಿತ್ಯಾನಂದ ನೀಡುವ, ನಿರ್ಮಲ ರೂಪನಾಗಿ ನಿತ್ಯಾನಂದ ನೀಡುವ ಶ್ರೀ ಸೂರ್ಯನಾರಾಯಣಗೆ ಶುಭವಂದನೆ. ಆ ಸುರವರ ಸುಗುಣಮಣಿಗೆ ಸಾಷ್ಟಾಂಗ ವಂದನೆ. ಶ್ರೀ ಸೂರ್ಯನಾರಾಯಣಗೆ ಶುಭವಂದನೆ. ಆ ಸುರವರ ಸುಗುಣಮಣಿಗೆ ಸಾಷ್ಟಾಂಗ ವಂದನೆ. ಹರೇ ಶ್ರೀನಿವಾಸ.